ಹಾ, ಓಕೆ, LKG Kannada medium. ಈಗ ನಾನು ನಿಮ್ಗೊಂದು ಆಟ ಆಡಿಸ್ತೀನಿ, ಆಕಾಶ, ಭೂಮಿ ಮತ್ತು ಪಾತಾಳ ಅಂತೇಳಿ. ಆಕಾಶ ಅಂದಾಗ ಏನ್ ಮಾಡ್ಬೇಕು? ಎರಡು ಕೈಗಳನ್ನ ಮೇಲ್ ಮಾಡ್ಬೇಕು. ಭೂಮಿ ಅಂದ್ರೆ ಎರಡು ಕೈಗಳನ್ನ ಸೊಂಟದ ಮೇಲೆ ಇಟ್ಕೊಳ್ಬೇಕು. ನೆಕ್ಸ್ಟ್ ಪಾತಾಳ ಅಂದ್ರೆ ಎರಡು ಕೈಗಳನ್ನ ಏನ್ ಮಾಡ್ಬೇಕು? ನೆಲದಿಂದ ಹಚ್ಚಬೇಕು. ಇದನ್ನ ನಾ ಏನ್ ಮಾಡೋದು, ಫಾಸ್ಟ್ ಆಗಿ ಹೇಳ್ತಿರ್ತೀನಿ. ಯಾರು ತಪ್ಪುತ್ತಿರಲ್ಲ ಅವ್ರೇನ ಔಟ್ ಆದಂಗ, ಈ ಆಟದಿಂದ ಔಟ್ ಆದಂಗ. ಯಾರು ತಪ್ತೀರಿ ಅವರು ಔಟ್ ಆಗಿರಿ. ಆಮೇಲೆ ಲಾಸ್ಟ್ ಒಬ್ಬರ ಉಳಿತಿರಲ್ಲ ಅವರು ಈ ಮ್ಯಾಚ್ ನಲ್ಲಿ ಗೆದ್ದಂಗ, ವಿನ್ನರ್. ಹೌದಲ್ಲ? ಇದೇನಂದ್ರೆ ವಿದ್ಯಾರ್ಥಿಗಳ ಏಕಾಗ್ರತೆಯ ಪರೀಕ್ಷೆ ಮಾಡ್ತಕ್ಕಂಥ ಸ್ಪರ್ಧೆ. ಯಾರು ಲಾಸ್ಟ್ ವಿನ್ ಆಗ್ತಿರಲ್ಲ ಅವರು ಈ ಮ್ಯಾಚ್ ನಲ್ಲಿ ಗೆದ್ದಂಗ. Okay, ready, start. ಆಕಾಶ, ಭೂಮಿ, ಔಟ್. ಹಾ, ಪಾತಾಳ, ಔಟ್. ನಡಿ. ಆಕಾಶ, ನೀವು ಮಾಡ್ರಿ. ಭೂಮಿ, ನಡಿ, ಔಟ್. ಹಾ, ಪಾತಾಳ, ಆಕಾಶ, ಭೂಮಿ, ಔಟ್. ಹಾ, ಪಾತಾಳ, ಆಕಾಶ, ಭೂಮಿ, ಹಾ, ಪಾತಾಳ, ನಡಿ, ಔಟ್. ಆಕಾಶ, ಭೂಮಿ, ಔಟ್, ನಡಿ. ಹಾ, ಪಾತಾಳ, you out, you go out. Akash, you go out, you go out. Akash ಹೇಳಿ. ಭೂಮಿ, you go out. ಹಾ, ಪಾತಾಳ, ಔಟ್.
ಏ, ಕ್ಲಾಸ್ ಐತಲ್ಲ.
ನೋಡಲಿ, ಆಕಾಶ, ನೀಟ ಮಾಡ್ರಪ್ಪಿ, ನೀಟ ಮಾಡ್ಬೇಕು. ಭೂಮಿ, ಆಕಾಶ, ತಗ್ತಿ. ಒಂದ್ ಔಟ್, ಎರಡು ಔಟ್, ಇವು ಔಟ್. ಆಕಾಶ ನಿನ್ನ ಔಟ್. ನಡಿ. ಭೂಮಿ, ನೆಕ್ಸ್ಟ್ ಪಾತಾಳ, ಆಕಾಶ, ಭೂಮಿ, ಆಕಾಶ, ಭೂಮಿ, ನೆಕ್ಸ್ಟ್ ಪಾತಾಳ, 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 ಆಕಾಶ, ಭೂಮಿ, ಪಾತಾಳ, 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 ಆಕಾಶ, ಭೂಮಿ, ಭೂಮಿ. What moment. ಹಾ, ಇದುವರೆಗೆ ನೋಡ್ಲಿ, ಇಷ್ಟು ಜನ ಕೇವಲ 5 ಜನ ವಿದ್ಯಾರ್ಥಿ ಅಟ್ಟದಿರಿ. ಆಕಾಶ, ನೆಕ್ಸ್ಟ್ ಗೋ. ಬರೀ 4 ಮಾಡಿದ್ರಿ. ಭೂಮಿ, ಹಾ, ಪಾತಾಳ, ಪಾತಾಳ, ಆಕಾಶ, ಭೂಮಿ, ಭೂಮಿ, ಆಕಾಶ. ಬಾ. ಕೇವಲ 3 ಜನ ವಿದ್ಯಾರ್ಥಿ. ಭೂಮಿ, ಭೂಮಿ, ಭೂಮಿ ಐತಿ. ಇಬ್ರು ಔಟ್ ನಡಿ ಇಗೋ. ಏ ಬರ್ಲಿ, ಈ ಮ್ಯಾಚ್ ನ ವಿನ್ನರ್ ಏ ಹೆಸರೇನು? ಸುಕನ್ಯಾ. ಓಕೆ, ಸುಕನ್ಯಾ ಈ ಮ್ಯಾಚ್ ನಲ್ಲಿ ಗೆದ್ದಾಳ. ನೆಕ್ಸ್ಟ್ ಬರ್ರಿ, ಟಾಪ್ ಸರ್.